ಹಾಯ್ ಫ್ರೆಂಡ್ಸ್, ಅಮ್ಮನ ಕೈ ರುಚಿಗೆ ಸ್ವಾಗತ. ಇವತ್ತು ಸೋಸೆಕಾಯಿ ಸಾಂಬಾರು ಮಾಡೋದು ಹೇಗೆ ಅಂತ ನೋಡೋಣ. ಹಳೆ ಕಾಲದಲ್ಲಿ ಮಾಡ್ತಾಯಿದ್ದಂಥ ಸಾಂಬಾರಿದು, ತುಂಬಾ ರುಚಿ ಇರುತ್ತೆ ಮುದ್ದೆಗೆಲ್ಲ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಸೋಸೆಕಾಯಿ ಎರಡು ತೊಗೊಂಡಿದ್ದೀನಿ, ಫ್ರೆಶ್ ಆಗಿದೆ, ಎಳೆ ಥರ ಇರಬೇಕು, ಅವಾಗ ಸಾರು ತುಂಬ ಚೆನ್ನಾಗಿ ಬರುತ್ತೆ. ನೋಡಿ ಹೇಗೆ ಮಾಡೋದು ಅಂತ ನೋಡೋಣ. ನೋಡಿ, ಒಂದು ಕುಕ್ಕರ್ ತೊಗೊಂಡು ಹೆಸ್ರುಬೇಳೆ ಒಂದು ಚಿಕ್ಕ ಲೋಟದಲ್ಲಿ ಒಂದು ಮುಕ್ಕಾಲು ಲೋಟ ಅಷ್ಟು ಹಾಕಿದ್ದೀನಿ. 4 ಜನಕ್ಕಾದರೆ ಅಷ್ಟು ಹಾಕಿದ್ರೆ ಸಾಕು. ನೀರು ಹಾಕಿ ಒಂದೆರಡು ಸರಿ ತೊಳ್ಕೊಳ್ಬೇಕು. ಈಗ ಸ್ವಲ್ಪ ಬೇಯಿಸೋದಕ್ಕೆ ನೀರು ಹಾಕಿ ಅದಕ್ಕೆ ಹಸಿಮೆಣ್ಸಿನ್ಕಾಯಿ ಒಂದು 7ರಿಂದ 8 ಇದೆ, ಖಾರಕ್ಕೆ ನೋಡ್ಕೊಂಡು ಹಾಕ್ಕೊಳ್ಬೇಕು. ಒಂದು ಚಿಕ್ಕ ಸೈಜು ಟೊಮೊಟೊ. ಕುಕ್ಕರ್ ಮುಚ್ಚಳ ಮುಚ್ಚಿ 2 ವಿಜಲ್ ಕೂಗಿಸ್ಕೊಳ್ಬೇಕು. ನೋಡಿ, ಬೆಂದಿದೆ ಈಗ. ನೋಡಿ, ರುಬ್ಬೋದಕ್ಕೆ ಟೊಮೊಟೊನು ಬೇಯಿಸಿರೋಂಥ ಹಸಿಮೆಣ್ಸಿನ್ಕಾಯಿ ತಗೊಳ್ಬೇಕು. ನೀವು ಇದು ಹೆಸ್ರುಬೇಳೆ ಬದಲು ಹೆಸ್ರು ಕಾಳು ಹಾಕ್ಕೊಳ್ಬೋದು, ಅಂದರೆ ಹೆಸ್ರುಬೇಳೆ ಹಾಕಿದ್ರೆ ಇನ್ನೂ ರುಚಿ ಚೆನ್ನಾಗಿರುತ್ತೆ. ನೋಡಿ, ಈಗ ರುಬ್ಬೋದಕ್ಕೆ ಒಂದು ಮಿಕ್ಸಿ ಜಾರ್ ತೊಗೊಂಡು ನೋಡಿ, ಬೇಯಿಸಿರೋಂಥ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಒಂದು ಸ್ವಲ್ಪ ಹಸಿಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸಣ್ಣದಾಗಿ ಕಟ್ ಮಾಡಿರೋಂಥ ಈರುಳ್ಳಿ ಸ್ವಲ್ಪ ರುಬ್ಬೋದಕ್ಕೆ, 1.5 ಚಮಚದಷ್ಟು ಧನಿಯಾ ಪೌಡ್ರು, ಹುರ್ಗಡ್ಲೆ ಸ್ವಲ್ಪ 1 ಚಮಚ 2 ಚಮಚದಷ್ಟು. ಈಗ ನುಣ್ಣಗೆ ರುಬ್ಕೊಳ್ಬೇಕು. ನೋಡಿ, ರುಬ್ಬಿದಾಗಿದೆ. ಈಗ ರುಬ್ಬಿರೋಂಥ ಮಿಶ್ರಣನ ಹೆಸರುಬೇಳೆ ಇರುತ್ತಲ್ಲ ಅದಕ್ಕೆ ಸೇರಿಸ್ಕೊಳ್ಬೇಕು. ಸ್ವಲ್ಪ ನೀರು ಹಾಕಿ ಮಿಕ್ಸಿ ಜಾರ್ಗೆ ನೋಡಿ, ಸ್ವಲ್ಪ ತೆಳುವಿರ್ಬೇಕಿದು ಸಾಂಬಾರು, ತುಂಬಾ ರುಚಿ ಇರುತ್ತೆ, ತುಂಬ ಗಟ್ಟಿ ಇರಬಾರ್ದು. ಇನ್ನೊಂದು ಸ್ವಲ್ಪ ನೀರು ಹಾಕ್ತಾಯಿದ್ದೀನಿ. ಸಾಂಬಾರು ಇನ್ನೂ ಕುದಿಬೇಕು, ಅವಾಗ ಇನ್ನೊಂದು ಸ್ವಲ್ಪ ಗಟ್ಟಿ ಬರುತ್ತೆ. ನೋಡಿ, ಅದಕ್ಕಿದ್ರೆ ಸಾಕು. ಈಗ ಇದಕ್ಕೆ ಒಂದು ಚಿಟಿಕೆ ಅರಿಶಿನ, ಒಂಚೂರು ಕಲರ್ ಬರಲಿ ಅಂತ ಅಷ್ಟೇ, ಹಾಕಿಲ್ಲ ಅಂದ್ರೂ ನಡೆಯುತ್ತೆ.
ರುಚಿಗೆ ತಕ್ಕಷ್ಟು ಉಪ್ಪು. ಈಗ ಒಂದು ಈರುಳ್ಳಿ ರುಬ್ಬಕ್ಕೆ ಒಂದು ಹಾಕ್ಕೊಂಡಿದ್ದೆ, ಸ್ಮಾಲ್ ಸೈಜು. ಈಗ ಸಾರಿಗೆ ಬೇಯಿಸೋದಕ್ಕೆ ಒಂದು ಹಾಕಿದ್ದೀನಿ. ನೋಡಿ, ಈ ಥರ ಕುದಿ ಬಂದಮೇಲೆ ನೋಡಿ ಸೋಸೆಕಾಯಿ ಸಿಪ್ಪೆ ಎಲ್ಲ ತೆಗೆದು ಚೆನ್ನಾಗಿ ತೊಳೆದು ಕಟ್ ಮಾಡಿ ಇಟ್ಕೊಂಡಿರೋಂಥದ್ದು. ಈಗ ಇದನ್ನು ಇದಕ್ಕೆ ಸೇರಿಸ್ತಾ ಇದ್ದೀನಿ. ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದು ವಿಜಲ್ ಹಾಕ್ಸ್ಬೋದು. ಹಾಗೆ ಬೇಯಿಸೋದ್ರಿಂದ ತುಂಬಾ ಸಾಂಬಾರು ರುಚಿ ಬರುತ್ತೆ, ಬೇಗ ಬೆಂದ್ಬಿಡುತ್ತೆ ಸೋಸೆಕಾಯಿ. ಹಾಗೆ ಬೇಯಿಸ್ತೀನಿ ನಾನು, ಇಲ್ಲಾಂದರೆ ಒಂದು ವಿಜಲ್ ಹಾಕ್ಸಿದ್ರೆ ಕರೆಕ್ಟಾಗಿ ಆಗಿರುತ್ತೆ. ನೋಡಿ, ಕುದೀತಾ ಇದೆ. ನೋಡಿ, ಈಗ ಒಗ್ಗರಣೆ ಮಾಡ್ಕೊಳ್ಳೋಣ. ನೋಡಿ, ಒಂದು ಬಾಣಲೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಸಾಸಿವೆ, ಒಂದು ಸ್ವಲ್ಪ ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋಂಥದ್ದು ಸ್ವಲ್ಪ ಬಾಡಿಸ್ಕೊಳ್ಬೇಕು. ನೋಡಿ, ಈಗ ಅದಕ್ಕೆ ಕರಿಬೇವು. ನೋಡಿ, ಒಗ್ಗರಣೆ ರೆಡಿ ಆಯಿತು. ನೋಡಿ, ಸಾಂಬಾರು ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದಿಸಿದಷ್ಟು ತುಂಬಾ ರುಚಿ ಇರುತ್ತೆ. ನೋಡಿ, ಒಗ್ಗರಣೆನ ಇದಕ್ಕೀಗ ಸೇರಿಸ್ಬೇಕು. ಮುದ್ದೆಗೆಲ್ಲ ತುಂಬಾ ಚೆನ್ನಾಗಿರುತ್ತೆ, ಅನ್ನಕ್ಕೆ ಮುದ್ದೆಗೆಲ್ಲ ಎಲ್ಲರೂ ಇಷ್ಟಪಡ್ತಾರೆ ಈ ಥರ ಸಾಂಬಾರು. ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ, ಆಗಿದೆ. ಈಗ ಸರ್ವಿಂಗ್ ಬೌಲ್ಗೆ ಹಾಕೋಣ. ಈಸಿಯಾಗೆ ಮಾಡ್ಕೊಳ್ಬೋದು, ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನು ಬೇಕಾಗಲ್ಲ. Thank you friends.